ಯಾಕೆ ಮಗನೇ, ಯಾಕಪ್ಪ, ಯಾಕೆ ಹಿಂಗೆ ಅಳ್ತಾ ಇದ್ದಿ ಚಿನ್ನ? ಲ, ಯಾಕೆ ಮಗನು ವಾಕ ಅಳ್ತಾ ಇದ್ದಿ ನೀನು? ವಾಕ ಅಳ್ತಾ ಇದ್ದಿ ಮಗನೇ ನೀನು? ಅಲಿ ಅಲಿ ನನ್ನ ನನ್ನ ಚಿನ್ನ, ಕಂಡೀರೆ ಕಾಣೀರೇ ಬಿಲ್ಲಾಣಿ ಚಿನ್ನವ, ದೂರಿನ ನೈನ ನನ್ನ ಚಿನ್ನ, ನನ್ನ ಚಿನ್ನವಗೆ ಒಡೆದವರು ಯಾರಪ್ಪ, ದೂರಿನ ನೈನ ನನ್ನ ಚಿನ್ನ. ಅಲಿ ವಾಕ ಮಗನ, ವಾಕ ಬತ್ತಿ ವಾಕ ಬಚ್ಚಿನ್ನು, ಅಳುಬಾರ್ದು ಅಳುಬಾರ್ದು. ನನ್ನ ಮಗ ಯಾವತ್ತು ಹಿಂಗೆ ಹತ್ತಿತ್ತಿಲ್ವಲ್ಲ, ಇವತ್ತು ಯಾಕೆ ಹಿಂಗೆ ಅಳ್ತಾ ಇದ್ದಾನು? ವಾಕ ಮಗನು, ಯಾಕೆ ಅಳ್ಳದು ಇದು? ಈ ಪುಟಾಣಿ ಯಾಕೆ ಅಳ್ಳದು ಇದು? ಥೂ, ಅವ್ವ ಬೇರೆ ಅಳ್ತಾ ಕೊಂಟೋಗದೆ, ಹೆಂಗೆ ಮಾಡೋದು? ಇವನು ಬೇರೆ ಹಿಂಗೆ ಅಳ್ತಾ ಕುಂತಾನಲ್ಲ, ಏನು ಅಂತ ಗೊತ್ತೈತಲ್ಲ. ಫೋನಾರು ಮಾಡದ. ಹಲೋ ಹಲೋ, ಹೇಳಿ ಮಗ. ಅವ್ವ, ಎಲ್ಲಿದ್ದಿ? ವಾಲ್ತಾ ಇವನಿ, ಇನ್ನೆಲ್ಗೋವನವ? ವಾಲ್ತಕ್ ಬಂದಿನಿ, ಏನು ಹೇಳು? ಅವ್ವ, ಯಾವ ಕಡೆ ಮಗ ಹೊಸಿ ಚೆಂಡಿ ಹಿಡ್ದಿಲ್ಲ ಕಣವ, ಏನು ಅಳ್ತಾ ಕುಂತದೆ, ಏನು ಮಾಡ್ರು ಸುಮ್ಮನೆ ಇರ್ತಾ ಇಲ್ಲ. ಬಾ, ನಂಗೆ ಯಾಕೋ ಎದುರ್ಕಾಯ್ತದೆ. ಆ ಒಸಿ ಹೊತ್ತಿಂದ ಒಂದು ಅರ್ಧ ಗಂಟೆ ನಾನು ಹಿಡ್ದಂಗೆ ಒಂದೇ ಸೋಲ ಅಳ್ತಾ ಕುಂತದೆ. ಅಯ್ಯೋ, ಈಗ ತಾನೇ ಹೊಲ್ತಕ್ ಬಂದೆ. ಆವತ್ತಿಂದ ಹೊಲ್ತಕ್ ಬಂದಿತ್ತೀರ ಅಂತ ನಿಮ್ಮ ಅಪ್ಪ ಗಿಂಜಾಡ್ತಿತ್ತಿಲ್ವಾ? ಇವತ್ತೊಂದು ದಿವಸ ಯಾಕೋ ನೋಡ್ಕೋ ನೀನು, ಕಾಲ್ದೋಳು ಕೈದೋಳು ಅನ್ನಕ್ಕಿಲ್ಲ, ಸುಮ್ಮನೆ ಸಿಕ್ಕುತ್ತವೆ ತಿಂತ ಕೂತ್ಕತ್ತೀಯ. ಎಲ್ಲೋ ಮಗಿಗೆ ಹೊಟ್ಟೆ ಉಬ್ರದಂಗೆ ಆಗಿರ್ಬೇಕಣ್ಣೆ. ಒಂಚೂರ ವಿಳ್ಯದೆಲೆಗೆ ಒಂಚೂರು ಕೈ ಎಣ್ಣೆ ಸಾವಿರ ಬಿಟ್ಟು ಎಲೆಯ ಒಂಚೂರು ದೀಪದಲ್ಲಿ ಬೆಚ್ಚಗೆ ಮಾಡ್ಕೊಂಡು ಮಾಡ್ಕೊಂಡು ಕೈ ಎಣ್ಣೆ ದೀಪದಲ್ಲಿ ಹೊಟ್ಟೆ ಮ್ಯಾಕ್ ಮಡ್ಗು, ಸುಮಾರಾಗಿ ಆಯ್ತದೆ. ಎಲ್ಲ ಹೊಟ್ಟೆ ಕೆಟ್ಟ ನೋವು ನಂಗೆ ಕಾಲ್ದೊಳ್ದಂಗೆ ಆಗಿರ್ ಸರಿ ಆಗ್ಬೋದು. ಅಷ್ಟು ಮಾಡವ. ಅವ ಅದನ್ನೆಲ್ಲ ಮಾಡ್ದೆ ಕಣವ, ಅಲ್ಲಿ ಅರ್ಧ ಗಂಟೆಯಿಂದ ಹೊಟ್ಟೆ ಉರ್ಸ್ತವನೆ. ನಾನುವೇ ಎಲೆ ಕಾಯಿಸ್ಬಿಟ್ಟು ಮಡ್ದೆ ಹೊಟ್ಟೆ ಮೇಲೆ, ಹಂಗುವೆ ಒಳ್ಳನೆ ನಿನ್ಸಿಲ್ಲ ಕಣವ. ನಂಗೆ ಯಾಕೋ ಗಾಬರಿ ಆಯ್ತದೆ, ಬಾ ನೀನು ಬಿರ್ನೆ. ಸರಿ ಸರಿ, ಬತ್ತೀನಿ ತಾಡು. ಹ್ಞೂ, ಬತ್ತೀನಿ ತಾಡು. ನಿಮ್ಮದೇ ಒಂದೊಂದು ಕೆಲಸ ಮಾಡಕ್ಕೂ ನಿಮ್ದು ನಮ್ಗೆ ಹಾಕತ್ತಾಗೆ. ಬತ್ತೀನಿ ತಾಡು. ಅಯ್ಯೋ ಬಾ ಸುಮ್ಮನೆ, ಏನು ತಮಾಷೆಗೆ ಆಟ ಆಡಕ್ ಕರಿತದೆ ನಾನು ಇಲ್ಲಿ. ಇಲ್ಲಿ ಮಗ ನೋಡ್ರೆ ರಚ್ಚೆ ಹಿಡ್ಕೊಂಡು ಕೂತದೆ, ಬಾ ಅಂದ್ರೆ ನೋಡಿ ಹಂಗಾಡ್ತೀಯ ನೀನು. ಅಯ್ಯೋ ಬತ್ತಿ ಅಂತ ನಾನು ಬರಕಿಲ್ಲ, ಮಡಗು ಬರ್ತೀನಿ. ಅಲ್ಲಿ ಬಲೇಲಿ ಬಲೇಲಿ ಚಿನ್ನ, ಯಾಕಪ್ಪ ಯಾಕೆ ಮಗನೇ, ಏನು ಇಷ್ಟೊಂದು ಮಾಡ್ಕೊಳ್ತಾ ಕೂತಾನಲ್ಲ? ಅಯ್ಯೋ, ಅಷ್ಟೊತ್ತಿಂದ ಹೊಸಿ ರಚ್ಚೆ ಇರ್ತಿಲ್ಲ ಕಣವ, ಏನು ಅಳ್ತಾ ಕುಂತಾನೆ ಆ ಪಾಟಿಯ, ಹೊಸಿ ಅಳ್ತಾ ಇಲ್ಲ ನೋಡಿಲಿ. ವಾಕಪ್ಪ ವಾಕ್ಲ ತತ್ತೈ ನೋಡ್ತೀನಿ ಅದೇನು. ಅಲ್ಲಿ ಯಾಕೆ ಮಗನೇ, ಯಾಕಪ್ಪ? ಓ ಹಿಂಗೆ ಕಣವ, ಒಂದು ಗಂಟೆಯಿಂದ ಆಲೆ ಸುಮಾರು ಹೊತ್ತಾಯ್ತು, ಹೊಸಿ ಹೊತ್ತಿಂದ ಅಳ್ತಾ ಇಲ್ಲ. ಈಗ ಅಳ್ತಾ ಕುಂತ ಒಂದೇ ಸೂಲಲ್ಲಿ ಕಣವ. ತಕ ಮಗ, ಒಂಚೂರು ಹಾಲಾರು ಕುಡ್ಸು. ಅವ್ವ ಹಾಲು ಕುಡಿತಿಲ್ಲ ಕಣವ, ಹೊಸಿ ಹೊಟ್ಟೆ ಉರಿಸ್ತಾ ಇಲ್ಲ, ಒಂಚೂರು ಕುಡಿತಿಲ್ಲ ಮಗ. ಯಾಕ ಕಣೆ ಸೂಲು ಇಕ್ಕತಾನೆ ಕಣೆ ಮಗ, ಪಕ್ಕೆ ಸೂಲ್ನಂಗೆ ಆಗಿರ್ಬೇಕು. ಅವ್ವ ನೋಡಿ, ಮೊದ್ಲು ಹಾಸ್ಪಿಟ್ಲ್ ಕರ್ಕೊಂಡು ಹೋಗದ, ನನಗೆ ಗಾಬರಿ ಆಯ್ತದ ಕಣವ, ನಡಿಯವ. ಅಯ್ಯನೇ ಸುಮ್ ಕೂತ್ಕೋ, ಅದಕ್ಕೆ ಬೇರೆ ಹಾಸ್ಪಿಟ್ಲ್ ಕರ್ಕೊಂಡು ಹೋದಾರ? ಚಿಟ್ಕಿ ಹಾಕ್ಸ ಸುಮ್ಕಿನ್ನೆ. ಅವಮ್ಮ ರಂಗಮ್ಮನ ಬರಕ್ ಹೇಳ್ತೀನಿ, ಅವಮ್ಮ ಚಿಟ್ಕಿ ಹಾಕ್ರು ಸಾಕು.
ಒಂದು ಅರ್ಧ ಗಂಟೆ ಸರಿ ಆಯ್ತದೆ. ಅವೋ ಚಿಟ್ಕಿ ಪಟ್ಕಿ ಅನ್ಕೊಂಡು ಬೇಡ ಸುಮ್ಕಿರು, ಈ ಕಾಲದ ಮಕ್ಳಿಗೆ ಅವೆಲ್ಲ ಹಿಡಿಯಕ್ಕಿಲ್ಲ ಕಣವ. ಯಾವ ಕಾಲ ಆದ್ರೆ ಎಣ್ಣೆ ಮಕ್ಳು ಮಕ್ಳೇ ತಾನೆ. ನೀನು ಹೊಸಿ ರಚ್ಚೆ ಹಿಡಿತಿದ್ದ ಪಕ್ಕೆ ಸುಲ ಬಿಟ್ಟು ನಿನಗೂ ಹಂಗೆ ಚಿಟ್ಕಿ ಹಾಕ್ಸಿದ್ರೆ ಎಲ್ಲ ಸರಿ ಆಯ್ತದೆ. ಅವೋ ಹೆಂಗ್ ಚಿಟ್ಕಿ ಹಾಕೋದು? ಅಯ್ಯೋ, ಗೇರ್ಕಾಯಿ ಬರಕಿಲ್ವ, ಗೇರ್ಕಾಯಿ, ಅದೇ ಗೋಡಂಬಿ ಕಾಯಿ. ಅದಕ್ಕೆ ಚೂಜಿಯ ಕಾಯಿಸ್ಕೊಂಡು ಅದು ಚುಚ್ಬಿಟ್ಟು ಬಿಸಿ ಬಿಸಿ ಅಂಟ್ಕತ್ತದ ಅದು ಕರ್ಗೆ. ಅದನ್ನ ತೆಗ್ದು ಹೊಟ್ಟೆ ಮೇಲೆ ಹಿಂಗೆ ಹಾಕೋದು. ಆ ಕಡೆಗೆ ಈ ಕಡೆಗೆ ಒಂದು ಮೂರ್ನಾಲ್ಕು ತಕ್ಕೆ ಸುಟ್ರೆ ಸರಿ ಆಯ್ತದೆ. ಅವ್ವ ನೀನು ಸರಿ ಬಿಡು, ಬಿಡಕನವ ಅವೆಲ್ಲನೂ. ಆ ಕಾಲದಲ್ಲಿ ಏನೋ ಮಾಡ್ತಿದ್ರಿ, ಈಗ ನಡೆದದ ಅವೆಲ್ಲವ. ನಡಿ ಮೊದಲು ಹಾಸ್ಪಿಟ್ಲಿಗೆ ಹೋಗದ. ಅಯ್ಯೋ ಕುತ್ಕೋ, ಪಕ್ಕೆ ಸುಲ್ಗೆ ಹೋದ್ರ ಹಾಸ್ಪಿಟ್ಲಿಗೆ ಬೇರೆ ಅದು ಅಲ್ಲಿ ಬೇರೆ 500,000 ಖರ್ಚು ಮಾಡಿ ಸುಮ್ ಕುತ್ಕೋ, ಏನು ಆಯ್ಕಿಲ್ಲ. ಹಂಗಾರೆ ನಮ್ಗೆ ಗೊತ್ತಿಲ್ಲ ಕಣ್ಣೆ ಮಾತ್ರ. ಏನು ನೀನು ಒಬ್ಳೆ ಮಕ್ಳು ಎತ್ತಿರೋದು, ನಾವೇನು ಎತ್ತಿದವ? ಸುಮ್ ಕುತ್ಕೋ. ಅದು ಯಾಕೆ ಉಗುರು ಕಣ್ಣಲ್ಲಿ ಹೋಗಿರೋದಕ್ಕೆ ಕೊಡ್ಲಿ ತಗೊಳ್ಳಂಥದ್ದು ಏನಿದ್ದದು? ರಂಗಮ್ಮ ಎಷ್ಟು ಮಕ್ಕಳು ಹುಷಾರು ಮಾಡಿದಳೋ ಚಿಟ್ಕಿ ಹಾಕಿ ಕರ್ಸ್ತೀನಿ ತಾಡು. ಅವ ಬೇಡ ಕಣವ, ದಮ್ಮಯ್ಯ ಅವೆಲ್ಲ ಈ ಕಾಲ್ ಮಕ್ಳಿಗೆ ಹಿಡ್ದದ ಹಿಡಿಯಕ್ಕಿಲ್ವ, ಬೇಡ ಸುಮ್ಕಿರವ. ನೀನು ಕಾಲ್ ಕಟ್ಕತ್ತೀನಿ, ನಂಗೆ ಬರೀ ಎದುರ್ಕಾಯ್ತದೆ. ಈಗಲೇ ನೀನೇ ನೋಡಿದೀಯ, ಒಂದು ತಿಂಗಳಿಂದನೂ ಯಾವ ನಾಯಿ ಅಂತಲೂ ತಿರುಗಿ ನೋಡಿಲ್ಲ. ಆಮೇಲೆ ಮಗಿಗೆ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದು? ನಡಿ ಮೊದಲು ಹಾಸ್ಪಿಟ್ಲಿಗೆ ಹೋಗೋದ, ನನಗೆ ಯಾಕೋ ಭಾಳ ಎದುರ್ಕೆ ಆಯ್ತಾ ಕುಂತದೆ ಕಣವ. ಅಯ್ಯೋ ಯಾಕೆ ಎದ್ರಕೊಂಡಿನೇ, ಯಾಕೆ ಎದ್ರಕಂಡಿ? ಸುಮ್ ಕುತ್ಕೋ, ಏನು ಆಯ್ಕಿಲ್ಲ. ಓ ಸರಿ ಬಿಡು, ಇಷ್ಟಕ್ಕೆಲ್ಲ ಎದ್ರಕೊಂಡ್ಬಿಟ್ರೆ ಮುಗ್ದೋಯ್ತು ಕತೆ. ಏನು ಆಯ್ಕಿಲ್ಲ, ಗಾಬರಿ ಬೇಡ ನೀನು ಸುಮ್ಕಿರು. ರಂಗಮ್ಮನ ಫೋನ್ ಮಾಡ್ತೀನಿ, ಬರ್ತಾಳೆ. ಹಲೋ.
ಹಲೋ.
ಓ ಚೊರೆಯ ನಂಗಕ್ಕಿದ್ದಾಳ?
ಓ ಆಚೆಲೇನೋ ಬೆಳಗ್ತದಳೇನ ಕಣವ.
ಅಣ್ಣ ಒಂಚೂರು ಮನೆ ಕಂಟ ಕಳ್ಸ್ಕೊಡಿಲಿ, ನಮ್ಮ ಮಗಿಗೆ ಒಂಚೂರು ಪಕ್ಕೆ ಸುಲ ಬಿಟ್ಟದೆ. ಗೇರ್ಕಾಯಿ ತಕೊಬರ ಕೇಳು, ಚೂಜಿನ ಗೇರ್ಕಾಯಿನುವೆ, ಚೂಜಿಯಲ್ಲಿ ಇಲ್ಲೇ ಇರ್ಬೋದು. ಪಕ್ಕೆ ಸುಲ್ಗೆ ಚಿಟ್ಕಿ ಹಾಕಕ್ ಬರಕ್ಕೆ ಕೇಳಿದ್ರು ಅಂದ್ಬಿಡೋಣ. ನಮ್ಮ ಲಾತನ್ ಮಗಿನ್ಗೆ ಯಾಕ ಕಣೆ ಪಕ್ಕೆ ಸುಲ್ನಾಗ ಆಗ್ಬಿಟ್ಟು ಭಾಳ ಅಳ್ತಾ ಕೂತಾನೆ, ರಚ್ಚೆ ಹಿಡ್ಕೊಬಿಟ್ಟಾನೆ ಅಕ್ಕೆ ಕಣ.
ಓ ಹೇಳ್ತೀನಿ ಬಿಡವ, ಹೇಳ್ಬಿಟ್ಟು ಕಳಿಸ್ತೀನಿ ಬಿಡು, ಬತ್ತಾಳಂತೆ.
ಹ್ಞೂ ಹ್ಞೂ ಕಳ್ಸೋಣ ಕಳ್ಸೋಣ, ಮಗ ಏನೋ ಭಾಳ ರಚ್ಚೆ ಹಿಡ್ಬಿಟ್ಟಾನೆ.
ಕಳಿಸ್ತೀನಿ ಬಿಡ್ಲಾ, ಕಳಿಸ್ತೀನಿ ಬಿಡು.
ವಾಕಪ್ಪ ವಾಕು ಮಗನೇ, ಹಿಂಗೆ ಗೊತ್ತಾರ ನೀನು ಮುದ್ದು ಮಗ ನೀನು, ಅಳುಬಾರ್ದು ನೀನು, ಅಳುಬಾರ್ದು. ಅಯ್ಯೋ ಅಳುಬಾರ್ದು ಕಣು ಮಗುನೇ, ವಾಕತ್ತಿಯೇ ವಾಕತ್ತಿ. ರಂಗಮ್ಮ ಗೊತ್ತಲ್ಲ ಸುಮ್ಕಿರು, ಚಿಟ್ಕೆ ಹಾಕ್ತಲ್ ಚಿಟ್ಕೆ ನಿನ್ಗೆ. ಅವೋ ಮಗ ನೋಡಿ ಇಷ್ಟೊಂದು ರಚ್ಚೆ ಇರ್ತದೆ, ನೀನು ಬೇರೆ ಚಿಟ್ಕೆ ಪಟ್ಕೆ ಅಂತೀಯಲ್ಲವ. ಅವ ನಡಿಯವ ಮೊದಲು ಹಾಸ್ಪಿಟ್ಲ್ ಕರ್ಕೊಂಡು ಹೋಗದ, ನಡಿ ನಿನ್ ಕಾಲ್ ಕಟ್ಕತ್ತೀನಿ. ಅಯ್ಯ ಎಣ್ಣೆ ಸುಮ್ ಕುತ್ಕೋ, ಹಂಗಾರೆ ನಾವೇನು ಮಕ್ಳೆತ್ತಿಲ್ಲ ಕಣೆ. ಏನ್ ನೀವು ಸೀಮ್ಗಿಲ್ ಮಕ್ಳೆತ್ತಿದ್ದೀರಿ, ಸುಮ್ಕಿರ್ನ ನೀನು ಯಾಕೆ ತಲಗಿಸ್ಕೊಂಡು ಬಾಯಿ ಮುಚ್ಕೊಂಡು ರತ್ಕೊಳ್ಳಿ ನೀನು, ಜಾಸ್ತಿ ಮಾತಾಬೇಡ. ಓ ಯಾಕವ, ಯಾಕೆ ಮಗ ರಚ್ಚೆ ಹಿಡ್ದಿದ್ದಾನ? ಹ್ಞೂ ಕದ್ ಬಕ, ಯಾಕೋ ಪಾಕೆ ಸೂಲ್ನಂಗೆ ಸೂಲು ಇಕ್ಕತ್ತ ಕುಂತಾನೆ. ಓ ಸೂಲು ಇಕ್ಕತ್ತ ಕುಂತದಲ್ಲ ಅಮ್ಮ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗವ. ಅಯ್ಯ ಮತ್ತೆ ಹಾಸ್ಪಿಟ್ಲ್ ಕರ್ಕೊಂಡು ಹೋದಳು, ನನಗೆ ಫೋನ್ ಮಾಡಿದ್ರಿ? ಕರ್ಕೊಂಡು ಹೋಗಿರಿ ಹಾಸ್ಪಿಟ್ಲ್ ಬೇಡ ಅಂತಿದ್ನ ನಾನು. ಅಲ್ಲ ಕಣಮ್ಮ, ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟದು ಅಂತ. ನೀನು ಸರಿ ಬಿಡು, ನಾವ್ ಎಷ್ಟು ಮಾಡಿಲ್ಲ, ಎಷ್ಟು ಚಿಟ್ಕೆ ಹಾಕಿಲ್ಲ, ಇದೇ ನಿಂಗೆ ಹೇಳ್ತಾ ನಿನ್ ಮಗಳು. ಸರಿ ಬಿಡು, ಹಿಂಗ ಅನುಮಾನದಿಂದೆಲ್ಲ ಹಾಕ್ಸ್ಬೇಡಿ ಕಣವ, ಬೇಕಾದ್ರೆ ಹಾಸ್ಪಿಟ್ಲ್ಗೆ ಕರ್ಕೊಂಡೋಗಿ. ಕ್ವಾ ಅವ್ಳಿಗೆ ಏನು ಗೊತ್ತದದು, ಅವಕ್ಕೆ ಏನು ಗೊತ್ತು ಈ ಕಾಲದವಕ್ಕೆ? ನೀನು ಎಷ್ಟು ಚೆನ್ನಾಗಿ ಹುಷಾರ್ ಮಾಡಿದ್ಯಾ, ಅವಳಿಗೂ ಪಕ್ಕೆ ಸುಲ ಬಿಟ್ಟಾಗ ಚಿಟ್ಕೆ ಹಾಕ್ಬಿಟ್ಟು ಹುಷಾರ್ ಮಾಡಿವ ನೀನು. ಹಾಸ್ಪಿಟ್ಲ್ ಬೇರೆ ಹೋದಾರಂತೆ, ಒಂದು ಕೊಂಬತ್ತರ ಹೇಳ್ತಾರೆ, ಅಲ್ಲಿ ಹೋಗ್ದಾರ ಆಯ್ತದೆ. ಕೊಕ್ಕ ಚಿಟ್ಕೆ ಹಾಕು. ಜನ ಎಲ್ಲ ನೋಡ್ತಾ ಇಲ್ವಾ, ನಡಿ ರೂಮ್ ಕರ್ಕೊಂಡು. ಈ ವಿಡಿಯೋ ಮೂಢನಂಬಿಕೆಗಳನ್ನು ಪ್ರಚೋದಿಸುವುದಕ್ಕೆ ಇಲ್ಲ, ದಯವಿಟ್ಟು ಯಾರು ಮನೆಯಲ್ಲಿ ಈ ತರ ಪ್ರಯತ್ನಗಳನ್ನು ಪಡಬೇಡಿ. ಅವ್ವ ಎಲ್ಲವ ಮಗ ಮನ್ಗನ್ ಕಣವ, ನಿನ್ ಮಗ ಆರಾಮಾಗಿ ಮನ್ಗವನೇ. ಕಣಮ್ಮ ಅಷ್ಟೊಂದು ಅಳ್ತಿದ, ಸುಮ್ಮನೆ ಆಗೋದ? ಹ್ಞೂ ಈ ರಂಗಮ್ಮ ಅಂದ್ರೆ ಏನ್ ಅನ್ಕೊಬಿಟ್ಟಿದ್ದಿ ಹಂಗೆ ಮತ್ತೆ ನಮ್ಮ ಕೈಗುಣ. ತತ್ತ ತತ್ತ 101 ರೂಪಾಯಿ, ಒಂದ್ ಸೇರು ಅಕ್ಕಿ ಎಲ್ಲಾನು ಕೊಡು, ಅದೇನೇನು ಕೊಡ್ಬೇಕು, ಒಂದ್ ಹತ್ತು ಬೆಳ್ಳುಳ್ಳಿ, ಒಂದ್ ಹತ್ತು ಈರುಳ್ಳಿ, ಖಾರ ದುಡಿ ಎಲ್ಲಾನು ಕೊಡೋ, ಒಂದು ಹೊತ್ಕಾಗಂತದ.
ಕೊಡ್ತೀನಿ ಕಣ್ರಂಗಕ್ಕ, ನನ್ನ ಮೊಮ್ಮಗನಿಗೆ ತೆಜ್ಜ ತತ್ತಿ ನೀರು ಮರ್ಕಾಕಂದು ಒಂದು ಕೆಲಸ ಮಾಡು, ಅವೆಲ್ಲ ಮರ್ಕಾಕಂದು ತಕ ಬಂದ್ಬಿಡು. ಹಂಗೆ ಒಂದು 5 ಸೇರು ಅಕ್ಕಿ ತಕಬ, 101 ರೂಪಾಯಿ 5 ಸೇರು ಅಕ್ಕಿ, 10 ಬೆಳ್ಳುಳ್ಳಿ, 10 ಈರುಳ್ಳಿ, ಖಾರ ಪುಡಿ, ಒಂದು ಲೋಟ ದೊಡ್ಡ ಲೋಟದಲ್ಲಿ ಎಣ್ಣೆ ಎಲ್ಲ ತಕಬ. ಇಲ್ಲಾಂದ್ರೆ ಮೈಗಿಡಿಯಕ್ಕಿಲ್ಲ ಮಾತ್ರ ಹೇಳೋದು ಹೇಳಿವ್ನಿ. ಅಯ್ಯೋ ನಮ್ಗೆ ಗೊತ್ತಿಲ್ವಾ ಏನು ಮಾಡ್ಬೇಕು ಅಂತ ನಿನ್ ಕೈ ಹೇಳ್ಸ್ಕೋಬೇಕಾ? ಕೊಡೋನು ಮನೆ ತಗ ತರೋನು? ಇಲ್ಲ ಇಲ್ಲ ಕತೆ, ನೀನೇ ತಗೊಂಡೋಗಿ ಕೊಟ್ಬಿಡು, ನಾನು ಸಿ ಹೆಬ್ಬೆಟ್ ಕೊಟ್ಬಿಟ್ಟು ಬರ್ತೀನಿ. ಸರಿ ಕನಕ, ಆಯ್ತು ಹೋಗು. ಲೇ ಮಗ, ಏನು ಎದ್ರಕಬೇಡ, ನಿನ್ ಮಗ ಸರಿ ಐತಾನೆ, ಸರಿಯಾ? ಹ್ಞೂ ಸರಿ ಸರಿ ಆಯ್ತು ಅಮ್ಮ. ಯಾಕೆ ಹಿಂಗೆ ಮಕ ಸಪ್ಪು ಮಾಡ್ಕೊಂಡಿದ್ದೀವ? ಈಗ ಚಿಟ್ಕಿ ಹಾಕಿಲ್ವಾ? ಇನ್ನೇನು ಒಂದು ಅರ್ಧ ಗಂಟೆಗೆ ಎದ್ದಿ ಚೆನ್ನಾಗಿ ಆಟ ಆಡ್ತಾನೆ ಸುಮ್ಕಿರು. ಯಾಕೆ ಮನ್ಗನೀಗ ಗಾಬರಿ ಬೇಡ ಸುಮ್ಕಿರು. ಅವ್ವ ಹೋಗ್ ಮಗಿನ ನೋಡೋಣ. ಅಯ್ಯೋ ನೀ ಒಳ್ಳೆ ಸರಿ ಪುಣ್ಯ ಆಗ್ತೈತಿ. ಏನು ಇದನ್ನ ಹಾಸ್ಪಿಟ್ಲ ಒಳಗೆ ಬಿಡ್ದಾನೆ ಇರೋಕೆ ಏನು ಒಂಚೂರು ಚಿಟ್ಕಿ ಹಾಕಿರೋಕೆ ಹಿಂಗೆಲ್ಲ ಮಾತಾಡ್ತೀಯ ನಿಮಗ? ಹಿಂಗಾದ್ರೆ ನೀನು ಹೆಂಗ್ ಜೀವನ ಮಾಡಿಯ ನೀನು? ಅದಕ್ಕೆ ಹಿಂಗೆ ಮಂಗ್ ಮಂಗ್ನಂಗೆ ಆಡೋದಕ್ಕೆ ನಿಮ್ಮ ಮನೆಯವ್ರು ಅಷ್ಟು ಮಟ್ಟ ನೀನು ಕಲಿಸ್ತಿರೋದು ಬುದ್ಧಿಯ. ಹೋಗೋಗು ನೋಡು ನಮ್ಮ ರಂಗಕ್ಕ ಬಂದ್ಲು ಒಂದ್ಗಳಿಗೆ ಚಿಟ್ಕಿ ಹಾಕಿದ್ಲು, ಅಷ್ಟು ಪಾಟಿ ಹೇಳ್ತಿದ್ ಮಗಿನ ಹೆಂಗ್ ಮನ್ಸದ್ಲು ಅಂತ. ಸರಿ ಕಣವ, ನೋಡ್ತೀನಿ ತಡ ಮಗಿನ ಹೋಗ್ಬಿಟ್ಟು. ಅಯ್ಯೋ ಮಗ, ಲಾ ಮಗ, ಅಯ್ಯಪ್ಪ, ಅವ್ವ ಅವ್ವ, ಏನು ಏನಾಗ ಹರ್ಚ್ಕೊತಿದ್ದೀನಿ? ಬಾಯಿ ಮುನ್ನಾಕ ನಾಕ ತೆಗಿದ್ಯಾ ಹಿಂಗ್ ಗಾಬ್ರಿಸಲಪ್ಪ. ಚಿಟ್ಕಿ ಹಾಕೊಂಡು ಮನ್ಸಿ ಮನೆ ಕತ್ತದ ಬಾಯಿ ಚಿಕ್ಕೆದ್ದಿ ನಿನ್ನ ಕಳ್ಸಿದ ತಪ್ಪಾಯ್ತು ನೀನ ಬಾಲೆ. ಅವ್ವ ಅವ್ವ, ಬಾಯ್ಲಿ ಬಾಯ್ಲಿ, ಮಗ ಉಸಿರಾಡ್ತಾ ಇಲ್ಲ ಕಣವ. ಅಯ್ಯಪ್ಪ ದೇವ್ರೇ, ಅವ್ವ ಅಪ್ಪ ಅವ್ವ ಇಲ್ಲಿ ಅವ್ವ. ಏನ್ ಮಗ ಯಾಕವ? ಅಯ್ಯೋ ನನ್ನ ಕೈ ಕಾಲು ಎದಳಕ್ಕೆ ಆಯ್ತಲ್ಲ ಕಣ್ ಹೋಗತ್ತಾಗೆ. ಅಯ್ಯೋ ಇದನ್ನೇ ಅಲ್ಲ, ಏನ್ ಮಗ ತಣ್ಣುಟ್ಟಾಯ್ತಾ ಕೂತದಲ್ಲ. ಅಯ್ಯೋ ಶಿವನೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.